ನಾನು ನನ್ನ ಕಡೆಯಿಂದ ಮನವಿ ಮಾಡ್ಕೊಂತಿದ್ದೀನಿ, ವಿದ್ಯಾರ್ಥಿಗಳಿಗೆ ಬಸವಣ್ಣನ ಬಗ್ಗೆ ಅರಿವಾಗಬೇಕು. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಸೈನ್ಸ್ಗಳನ್ನ, ಕಾಮರ್ಸ್ಗಳನ್ನ, ಕಂಪ್ಯೂಟರ್ ಸೈನ್ಸ್ಗಳನ್ನ, I ಟಿಗಳನ್ನ, ಎ ಐಗಳನ್ನ ಓದ್ತಾ ಇದ್ದಾರೆ. ನನ್ನ ಮನವಿ ಸರ್ಕಾರಕ್ಕೆ, ವಿದ್ಯಾರ್ಥಿಗಳಿಗೆ ನೀವು ಸೈನ್ಸ್ ಓದಿಸ್ರಿ ಮಕ್ಕಳಿಗೆ, ಅಲ್ಲಿ ಬಸವಣ್ಣ ವಿಜ್ಞಾನಿ ಆಗಿರ್ತಾನೆ. ಕಾಮರ್ಸ್ ಓದಿಸ್ರಿ, ಅಲ್ಲಿ ಕೂಡ ಬಸವಣ್ಣ ಇರ್ತಾನೆ. ಸೊ ಎ ಐ ಮಾಡ್ರಿ, ಅಲ್ಲೂ ಕೂಡ ಬಸವಣ್ಣ ಇರ್ತಂತ. ಎಂತ ತಂತ್ರಜ್ಞಾನ ಇರಲಿ ಅಲ್ಲಿ ಬಸವಣ್ಣ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಬಸವಣ್ಣನ ಬಗ್ಗೆ ಒಂದು ಅಧ್ಯಾಯವನ್ನ, ಸೈನ್ಸ್ ನೀವೇನ್ ಬೇಕಾದ್ರೂ ಓದ್ಕೊಳ್ರಿ, ಆದ್ರೆ ಒಂದು ಅಧ್ಯಯನವನ್ನ ಬಸವಣ್ಣನ ಬಗ್ಗೆ ಇಡ್ಲೇಬೇಕು ನಾನು ಆಗ್ರಹ ಮಾಡ್ತೀನಿ. ಸೈನ್ಸು, ಆರ್ಟ್ಸು, ಕಾಮರ್ಸ್ ಯಾಕೆ ಆಗ್ಬೇಕು ಅಂತಂದ್ರೆ, ಸೊ ಇದು ದೊಡ್ಡ ಚಳುವಳಿ ಇದು. ಆಮೇಲೆ ನಾನು ವೇದಿಕೆ ಮೇಲೆ ಬಂದಾಗ ಅಬ್ಸರ್ವೇಷನ್ ಮಾಡಿದೆ, ಬಹಳ ಖುಷಿ ಆಯ್ತು. ಉಪನ್ಯಾಸ ನೀಡಿದಂತ ಮೇಡಮ್ ತುಂಬಾ ಅದ್ಭುತ ನೀಡಿದ್ರಿ, ನಿಮ್ಮ ಕೊಡುಗೆ ಅಪಾರ. ಅವರ ಒಂದು ಅಧ್ಯಯನ ಎಲ್ಲರೂ ಕೂಡ ಅಧ್ಯಯನ ಮಾಡ್ತೇವೆ. ಇವತ್ತು ಜಾತಿಯ ಮೇಲಾಟ ಅತ್ಯಂತ ಯಶಸ್ವಿಯಾಗಿದೆ, ನಿಮ್ಗೆ ಗೊತ್ತಿರ್ಬೇಕು. ಪ್ರೆಸೆಂಟ್ ಜಾತಿ ಗಣತಿ, ಒಳ ಮೀಸಲಾತಿ ಗಣತಿ, ಎಲ್ಲರೂ ಕೂಡ ಜಾತಿ. ಆದ್ರೆ ಜಾತಿಯನ್ನ ಮೀರಿ ನಿಂತದ್ದು ಈ ವೇದಿಕೆ. ಇದು ನಿಜವಾದ ಅನುಭವ ಮಂಟಪದ ವೇದಿಕೆ. ರಾಜ್ಯದಲ್ಲಿ ಎಲ್ಲ ಕಡೆ ಮಾಡ್ತಿದ್ದಾರೆ, ಎಲ್ಲ ಲಿಂಗಾಯತರು ವೀರಶೈವರು ಅಷ್ಟೇ ಮಾಡ್ತಿದ್ದಾರೆ. ಆ ಬಸವಣ್ಣ ಅಂತ. ಆದ್ರೆ ಬಸವಣ್ಣ ಮೂಲತಃ ಲಿಂಗಾಯತರು ಅಲ್ವೇ ಅಲ್ಲ, ಬ್ರಾಹ್ಮಣ. ಬ್ರಾಹ್ಮಣದಿಂದ ಹುಟ್ಟಿ ಲಿಂಗಾಯತನಾದ, ಧರ್ಮ ಸ್ಥಾಪನೆ ಮಾಡ್ದ, ಎಲ್ಲ ತಳ ಸಮುದಾಯಗಳನ್ನ ಒಗ್ಗ ಒಗ್ಗೂಡಿಸುವಂತ ಕೆಲಸ ಮಾಡ್ದ. ನೋಡಿ, ಧ್ವಜಾರೋಹಣ ಮಾಡಿದ್ದು ಸವಿತ ಸಮಾಜದವರು, ಉದ್ಘಾಟನೆ ಮಾಡಿದ್ದು ಮಡಿವಾಳ ಸಮಾಜದವರು, ಪ್ರಶಸ್ತಿ ಸ್ವೀಕರಿಸಿದ ಎಲ್ಲ ಸಮಾಜದವರು, ಉಪನ್ಯಾಸ ಕೊಟ್ಟಿದ್ದು ಇಸ್ಲಾಂ ಧರ್ಮದವರು. ಇದು ಬಸವಣ್ಣನಿಗೆ ಬೇಕು. ಇದನ್ನ ನಾವು ನಮ್ಮ ಮಕ್ಕಳಿಗೆ ತಿಳಿಸಿಕೊಡುವಂತ ಕೆಲಸ ಆಗ್ಬೇಕು. ಹಾಗಾಗಿ ಆ, ನಾನು ಕೂಡ ಕರ್ನಾಟಕ ರಾಜ್ಯ ಶಿಕ್ಷಣ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಆಗಿರೋದ್ರಿಂದ ಒಂದು ಪಾಠ ತಿಂಗಳಿಗೆ ಒಂದು ಪಾಠ ಒಂದು ಕಾಲೇಜಿಗೆ ಬಸವಣ್ಣನ ಬಗ್ಗೆ ಮಾತಾಡುವಂತ ಕೆಲಸವನ್ನ ದಯಮಾಡಿ ನಿಮ್ಮ ಮಾಡಬೇಕು ಮೇಡಮ್. ವಿಶೇಷ ಅವರೊಂದು ಮಾತು ಹೇಳಿದ್ರು, ಗಟ್ಟಿ ಧ್ವನಿ ಗರ್ಜನೆ ಮಾಡಿ ಹೇಳಿದ್ರು, ನಾನು ಸರ್ಕಾರಿ ನೌಕರಿ ಇಲ್ಲ ಅಂದಿದ್ರೆ ಅಂತಂದ್ರು. ಅದು ಬಹುದೊಡ್ಡ ಜನಗಳಿಗೆ ಚೌಕಟ್ಟು, ಸರ್ಕಾರ ನೌಕರಿ ಚೌಕಟ್ಟು. ಆದ್ರೆ ಬಸವಣ್ಣ ಅದನ್ನ ಮೀರಿ ನಿಂತವನು. ಹಾಗಾಗಿ ನೀವು ಬಸವಣ್ಣನ ಬಗ್ಗೆ ಏನೇ ಧ್ವನಿ ಎತ್ತಿದ್ರು ಕೂಡ ನಮ್ಮ ಧ್ವನಿ ಆಗಿರ್ತದೆ, ನಿಮ್ಮ ಧ್ವನಿ ಆಗಿರ್ತದೆ, ಈ ನಾಡಿನ ಧ್ವನಿ ಆಗಿರ್ತದೆ ಅಂತ ಮಾತು ಹೇಳ್ತಾ ಈ ಬಸವ ಸೇವಾರತ್ನ ಪ್ರಶಸ್ತಿಯನ್ನ ನಾನು ಇಡೀ ಅನುಭವ ಮಂಟಪದಲ್ಲಿದ್ದಂತ ಎಲ್ಲ ತಳ ಸಮುದಾಯದ ಅಗ್ರಜರಿಗೆ, ವೀರಾಗ್ರಣಿಗಳಿಗೆ, ಸಂತರಿಗೆ, ವಚನ ಬರೆದಂತ ಅವರಿಗೆ, ಮತ್ತು ವಿಶೇಷವಾಗಿ ಅನುಭವ ಮಂಟಪವನ್ನ ರಚನೆ ಮಾಡದಂತ ಯಶಸ್ವಿ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ಅಂತದೇ ಅನುಭವ ಮಂಟಪವನ್ನ ಬರೆದಂತ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರಿಗೆ ಸಮರ್ಪಣೆ ಮಾಡ್ತಿದ್ದೇನೆ. ಜೈ ಗುರುದೇವ್.